ನಮಸ್ಕಾರ ರೀ ಎಲ್ಲರಿಗೂ. ಮುಂಜಾನೆ ಎದ್ದ ಕೂಡಲೇ ಮಲಾಸಂದಾಗ ಕೂತ ಒಂದು ಗ್ಲಾಸ್ ನೀರು ಕುಡನ್ರಿ. ಫ್ರೆಶ್ ಅಪ್ ಆಗಿ ಚಾ ಮಾಡ್ಕೊಂಡ ನಾಪನ್ನು ಟೆರಸ್ ಮೇಲೆ ಬಂದು ರೀ. ಬಿಸಿ ಬಿಸಿ ಚಾ ಮತ್ತು ಇಂಥ ವೆದರ್ದಾಗ ಕುಡಿಯೋದಂದ್ರ ಮಜಾನ ಬೇರೆ ರೀ. ಇದೇನ್ ನೋಡತ್ತಿರ್ಲ, ಇದು ನಮ್ಮ ಗಲ್ಲಿ.
ನಮ್ಮ ಪರ್ನುಕ್ ಭಾಳ ಥಂಡಿ ಹತ್ಕೈತ್ರಿ.
ಮೊನ್ನೆ ಏನ್ ತರು ಬಂದಿನ್ ತೋರ್ಸಿನ್ ನೋಡ್ರಿ, ಅದ್ರಾಗ ತಪ್ಪಲ್ ಬಿಡಾಕ್ ಸ್ಟಾರ್ಟ್ ಆಗ್ಯಾವು. ಅದಕ್ಕೆಲ್ಲ ನೀರ್ ಸ್ಪ್ರೇ ಮಾಡೀನ್ರಿ. ಮತ್ತ್ ತಂಡ್ಯಾಗ ಯಾವ ಕಾಯಿಪಲ್ಯ ಹಚ್ಬೇಕಂತ ನನಗೇನ್ ಭಾಳ ಐಡಿಯಾ ಇಲ್ರಿ.
ನಿಮಗೇನ್ರ ಗುರ್ತಿದ್ರ ಥಂಡ್ಯಾಗ ಯಾವ ಕಾಯಿಪಲ್ಯ ಬೆಳ್ಸೋದು ಅಂತ ಹೇಳಿ ಕಾಮೆಂಟ್ ಮಾಡಿರಿ.
ಇಲ್ಲಿ ಮಮ್ಮಿ ಬದ್ನಿಕಾಯಿ ತರು ತಂದಿರು, ಅದ್ರ ಗ್ರೋ ಬ್ಯಾಗ್ಸ್ ಇನ್ನ ಬಂದಿಲ್ಲ, ಹಚ್ಚಾಕ್ ಜಾಗ ಇಲ್ಲ. ಆದ್ರೂನು ಒಂದ್ ಖಾಲಿ ಇತ್ತು, ಅದ್ರಾಗ ನಾಲ್ಕ ಬದ್ನಿ ತರು ಹಚ್ಚಿನ್ರಿ. ಅದನ್ನ ಹಚ್ಚಿ ತೆಳಗ್ ಬಂದ ಫ್ರೀಜ್ದಾಗಿನ್ ಪನ್ನೀರ್ ತಗೊಂಡ ಬಿಸಿ ನೀರ್ ಹಾಕಿ ಅದನ್ನ ಮೆಲ್ಟ್ ಮಾಡ್ಕೊಂಡ ಕಟ್ಟರ್ ಒಳಗ್ ಹಾಕಿ ಪೌಡರ್ ಮಾಡ್ಕೊಂಡ್ರಿ. ಎಲ್ಲಾ ಮಸಾಲೆ ಮತ್ತ ಕೊತ್ತಂಬರಿ ಉಳ್ಳಿಗಡ್ಡಿ ಹಾಕಿ ಚಂದಂಗಿ ಕಲಸಿ ಚಪಾತಿದಾಗ ಅದನ್ನ ಹಾಕಿ ಹೋಳ್ಗಿಗತ್ಲೆ ಮಾಡಿ ಲಡಿಸಿದ್ರ ಆಯ್ತ್ರಿ. ಬಿಸಿ ಬಿಸಿ ಮಸ್ತ್ ಪಕ್ಕಿ ಪನ್ನೀರ್ ಪರಾಟ ರೆಡಿ ಆಗ್ತಾವ್ರಿ. ಇದನ್ನ ನೀವು ಬೆಣ್ಣೆ ಅಥವಾ ತುಪ್ಪ ಮತ್ತು ಉಪ್ಪಿನಕಾಯಿ ಹೆಚ್ಕೊಂಡ್ ತಿನ್ಬಹುದು. ಬರ್ರಿ ನಾ ನಾಷ್ಟಾ ಮಾಡ್ನು ಅಂತ ನಾಷ್ಟಾ ಮಾಡಿ ಅವ್ರ ಚೆರಿನ್ ವಾಕಿಂಗ್ ಕರ್ಕೊಂಡ್ ಹೋದ್ರು. ನಾ ಹಳಿ ಮನಿಗ್ ಬಂದ ವಾಷಿಂಗ್ ಮಷಿನ್ ಚಾಲು ಮಾಡೇನ್ರಿ. ಜಾಕ ಮಾಡಿ ಬಂದ ನಿಮಗ ಕೂದ್ಲ ತೋರ್ಸತೇನು. ನಿನ್ನೇನ್ ಮಾಸ್ಕ್ ಹಚ್ಕೊಂಡಿದ್ಲೆ, ಅದನ್ನ ಹಚ್ಕೊಂಡ್ಮೇಲೆ ಕೂದ್ಲು ಹಿಂಗಾಗ್ಯಾವ. ಈಗ ಸ್ವಲ್ಪ ಸಿರಮ್ ಹಚ್ಕೊಂಡ ತಲಿ ಇಕ್ಕೋಕತೇನು. ಹಂಗ ಸ್ಕಿನ್ ಕೇರ್ನು ಮಾಡ್ಕೊನ್ರಿ. ಇವತ್ತಿನ ಮಿನಿ ವ್ಲಾಗ್ ನಿಮ್ಗೆ ಇಷ್ಟ ಆದ್ರ ಲೈಕ್, ಶೇರ್ ಮತ್ತು ಫಾಲೋ ಮಾಡೋದನ್ನ ಮರಿಬೇಡ್ರಿ.